ಹನುಮಂತು, ಇಲ್ಲಿ ವಿನ್ನರ್ ಆಗಿರಿ, ಎಲ್ಲಿ ಟ್ರೋಫಿನ ತಂದಿಲ್ಲಲ್ಲ, ಎಲ್ಲಿ ಇಟ್ಟಿರಿ?
ಆಯ್ತು.
ನನ್ನ ತೊಡೆ ಮೇಲೆ.
ಓಕೆ ಹನುಮಂತು ಅವರೇ, ಈಗ ಐವತ್ತು ಲಕ್ಷ ಗೆದ್ದಿದ್ದೀರಾ ಅಂದ್ರೆ ಈಗ ಲಕ್ಷಾಧಿಪತಿ ನೀವು. ಈಗ ನಿಮ್ಗೇನಾದ್ರೂ ಸಾಲ ಮಾಡಿದ್ದೀರಾ? ಸಾಲ ಮಾಡಿದ್ರೆ ಎಷ್ಟು ಮಾಡಿದ್ದೀರಾ? ತೀರ್ಸೋ ಅಂಥದ್ದು ಈಗ ಬಂದಿದ್ಯಾ ಅಮೌಂಟ್ ನಿಮಗೆ?
ಏ ಸಾಲ ಗಿಲ ಏನು ಮಾಡಿಲ್ಲ ಬೇವ, ಯಾರಂದ್ರೆ ನಿನಗೆ?
ಹಂಗ ಕೇಳಿಂದೋಪ.
ಇಲ್ಲ ಇಲ್ಲಕ್ಕ, ಇಲ್ಲಕ್ಕ, ಹಂಗೇನಿಲ್ಲಕ್ಕ. ನಾನು ಇಲ್ಲಿ ಮನ್ಯಾಗ ಬಂದು ಮೂರು ತಿಂಗಳು ಉಳ್ದಿಂದಾಗ ಕಟ್ಟಿಲ್ಲ, ಅದಷ್ಟ, ಮತ್ತೇನಿಲ್ಲ.
ಹನುಮಂತ ಅವರೇ, ಮನೆಯಲ್ಲಿ ಉತ್ತರ ಕರ್ನಾಟಕ ರೊಟ್ಟಿ ಚಟ್ನಿ ಮಿಸ್ ಮಾಡ್ಕೊಂಡ್ರ?
ಜಗ್ಗ ನಾವು ಹೇಳಕ್ಕಾಗಲ್ಲ. ಸರ್ ಕೊಡಂದ್ರು ಕೊಡ್ತಿದ್ದಿಲ್ಲ. ಆಟ ಆಡಬೇಕು, ಗೆಲ್ಲಬೇಕು, ಎಚ್ಚ ತಗೋಬೇಕು, ಸಂತಿ ಮಾಡಬೇಕು, ಊಟ ಮಾಡಬೇಕು, ಹಂಗಿತ್ರಿ.
ಹನುಮಂತು, ಇಲ್ಲಿ ವಿನ್ನರ್ ಆಗಿರಿ, ಎಲ್ಲಿ ಟ್ರೋಫಿನ ತಂದಿಲ್ಲಲ್ಲ, ಎಲ್ಲಿ ಇಟ್ಟಿರಿ?
ಆಯ್ತು.
ನನ್ನ ತೊಡೆ ಮೇಲೆ.
ಓಕೆ ಹನುಮಂತು ಅವರೇ, ಈಗ ಐವತ್ತು ಲಕ್ಷ ಗೆದ್ದಿದ್ದೀರಾ ಅಂದ್ರೆ ಈಗ ಲಕ್ಷಾಧಿಪತಿ ನೀವು. ಈಗ ನಿಮ್ಗೇನಾದ್ರೂ ಸಾಲ ಮಾಡಿದ್ದೀರಾ? ಸಾಲ ಮಾಡಿದ್ರೆ ಎಷ್ಟು ಮಾಡಿದ್ದೀರಾ? ತೀರ್ಸೋ ಅಂಥದ್ದು ಈಗ ಬಂದಿದ್ಯಾ ಅಮೌಂಟ್ ನಿಮಗೆ?
ಏ ಸಾಲ ಗಿಲ ಏನು ಮಾಡಿಲ್ಲ ಬೇವ, ಯಾರಂದ್ರೆ ನಿನಗೆ?
ಹಂಗ ಕೇಳಿಂದೋಪ.
ಇಲ್ಲ ಇಲ್ಲಕ್ಕ, ಇಲ್ಲಕ್ಕ, ಹಂಗೇನಿಲ್ಲಕ್ಕ. ನಾನು ಇಲ್ಲಿ ಮನ್ಯಾಗ ಬಂದು ಮೂರು ತಿಂಗಳು ಉಳ್ದಿಂದಾಗ ಕಟ್ಟಿಲ್ಲ, ಅದಷ್ಟ, ಮತ್ತೇನಿಲ್ಲ.
ಹನುಮಂತ ಅವರೇ, ಮನೆಯಲ್ಲಿ ಉತ್ತರ ಕರ್ನಾಟಕ ರೊಟ್ಟಿ ಚಟ್ನಿ ಮಿಸ್ ಮಾಡ್ಕೊಂಡ್ರ?
ಜಗ್ಗ ನಾವು ಹೇಳಕ್ಕಾಗಲ್ಲ. ಸರ್ ಕೊಡಂದ್ರು ಕೊಡ್ತಿದ್ದಿಲ್ಲ. ಆಟ ಆಡಬೇಕು, ಗೆಲ್ಲಬೇಕು, ಎಚ್ಚ ತಗೋಬೇಕು, ಸಂತಿ ಮಾಡಬೇಕು, ಊಟ ಮಾಡಬೇಕು, ಹಂಗಿತ್ರಿ.